Hare Krishna. ಮತ್ತೊಂದು ಪ್ರಶ್ನೆ ಬಂದಿದೆ. ಒಬ್ಬರು ಯುವಕರು ಕೇಳಿದ್ದಾರೆ, ನಾವು ಕೆಲಸ ಮಾಡಲು ಕೂತ್ಕೋತೀವಿ, ಆದರೆ ಕೆಲಸದ ಮಧ್ಯದಲ್ಲಿ ಅಥವಾ ಉದಾಹರಣೆಗೆ ಓದುವ ಮಧ್ಯದಲ್ಲಿ ಮನಸ್ಸು ಹಲವಾರು ಕಡೆ ಓಡೋಗುತ್ತೆ, ಏಕಾಗ್ರತೆ ಪಡೆದುಕೊಳ್ಳೋದು ಕಷ್ಟ ಆಗ್ತಾ ಇದೆ. ಸೊ ಅದನ್ನು ಹೇಗೆ ಪಡೆದುಕೊಳ್ಳುವುದು ಅನ್ನೋದೊಂದು ಪ್ರಶ್ನೆ. ಸೊ ಇದು ತುಂಬ ಮುಖ್ಯವಾದ ವಿಷಯ, ಎಸ್ಪೆಷಲಿ ಸ್ಟೂಡೆಂಟ್ಸು ಮತ್ತು ಯುವಕರಿಗೋಸ್ಕರ. ಸೊ ಏಕಾಗ್ರತೆ ಅದು ಬಹುಮುಖ್ಯ. ಯಾಕೆಂದರೆ ಏಕಾಗ್ರತೆಯಿಂದ ನಾವು ಕೆಲಸ ಮಾಡಿದಾಗ ಕೆಲಸದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳಬಹುದು. ಏಕಾಗ್ರತೆ ಇಲ್ಲದೇ ಇದ್ದರೆ ಆ ಕೆಲಸ ವ್ಯರ್ಥವಾಗುವ ಸಾಧ್ಯತೆ ಇದೆ. ಏಕಾಗ್ರತೆ ಅಂದರೆ ಏನು? ಏಕಾಗ್ರತೆ ಅಂದರೆ ನಮ್ಮ ಮನಸ್ಸಿನ ಎಲ್ಲ ವಿಚಾರಗಳನ್ನು ಒಂದು ಕಾರ್ಯದಲ್ಲಿ ತೊಡಗಿಸುವುದು, ಅದು ಏಕಾಗ್ರತೆ. ಸೂರ್ಯನ ಕಿರಣಗಳು ಎಲ್ಲ ಕಡೆ ಹರಡಿವೆ, ಆದರೆ ಸೂರ್ಯನ ಕಿರಣಗಳ ಮಧ್ಯೆ ಒಂದು ಲೆನ್ಸ್ ಇಟ್ಟಾಗ ಆ ಲೆನ್ಸಿನ ಪ್ರಭಾವದಿಂದ ಎಲ್ಲ ಕಿರಣಗಳು ಒಂದು ಕಡೆ ಕೇಂದ್ರಿತವಾಗ್ತವೆ. ಆ ಕೇಂದ್ರಿತವಾದ ಕಿರಣಗಳಿಂದ ಪೇಪರ್ ಕೂಡ ಸುಡಬಹುದು. ಅದೇ ರೀತಿ ನಮ್ಮ ಮನಸ್ಸಿನ ವಿಚಾರಗಳು ಎಲ್ಲ ಕಡೆ ಹರಡಿವೆ, ಆದರೆ ಯಾವಾಗ ಈ ಮನಸ್ಸಿನ ಎಲ್ಲ ವಿಚಾರಗಳನ್ನು ಒಂದು ಕಡೆ ನಾವು ಕೇಂದ್ರಿತಗೊಳಿಸ್ತೀವಿ, ಅದು ಯಶಸ್ಸಿಗೆ ಕಾರಣವಾಗುತ್ತೆ. ಸೊ ಏಕಾಗ್ರತೆ ತುಂಬ ಮುಖ್ಯ ಅಂತ ನಮಗೆ ಎಲ್ಲರಿಗೂ ಗೊತ್ತು. ಆದರೆ ಅದನ್ನು ಹೇಗೆ ಪಡೆದುಕೊಳ್ಳುವುದು? ಓಕೆ, ಈ ಏಕಾಗ್ರತೆಗೆ ಅಡಚಣೆಗಳೇನು? ಅದು distractions, alternative attractions. Distraction is alternative attraction. ಅಂದರೆ ನಾವು ಮಾಡುವ ಕಾರ್ಯದಲ್ಲಿ ಆಸಕ್ತಿ ಬೆಳೀತಾ ಇಲ್ಲ, ಬೇರೆ ಯಾವುದೋ ಒಂದು ವಿಷಯದಲ್ಲಿ ಆಸಕ್ತಿ ಇದೆ. ಸೊ ಮನಸ್ಸು ಬೇರೆ ಕಡೆ ಹೋಗ್ತಾ ಇರುತ್ತೆ. ಉದಾಹರಣೆಗೆ ಮಕ್ಕಳು ಓದ್ತಾ ಇದ್ದಾರೆ, ಆದರೆ ಮನಸ್ಸಲ್ಲಿ ವಿಡಿಯೋ ಗೇಮ್ ಆಡಬೇಕು ಅಂತ ವಿಚಾರ ಬರ್ತಾ ಇದೆ, ರೈಟ್? ಅಥವಾ ಹೊರಗಡೆ ಕ್ರಿಕೆಟ್ ಆಡಬೇಕು ಅಂತ ವಿಚಾರ ಬರ್ತಾ ಇದೆ, ಅಥವಾ ಒಂದು ಮೂವಿ ನೋಡಬೇಕು ಅಂತ ವಿಚಾರ ಬರ್ತಾ ಇದೆ. ಸೊ ಓದುವಾಗ ವಿಚಾರಗಳು ಬೇರೆ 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 ವಿಚಾರಗಳು ಬರ್ತಾ ಇದ್ದಾವೆ. ಆ ಬೇರೆ ವಿಚಾರಗಳನ್ನೆಲ್ಲ ನಿಯಂತ್ರಿಸಿ ನಾವು ಮಾಡುವಂತಹ ಕಾರ್ಯದಲ್ಲಿ ಮನಸ್ಸನ್ನು ತೊಡಗಿಸಬೇಕು, ಅದು ಏಕಾಗ್ರತೆ, ಕರೆಕ್ಟ್? ಮತ್ತು ಕೆಲವೊಮ್ಮೆ ಸೋಮಾರಿತನ ಬರುತ್ತೆ. ತುಂಬ ಸೋಮಾರಿತನದಿಂದ ಅವನು ಮಲಗಬೇಕು ಅಂತ ಯೋಚನೆ ಮಾಡ್ತಾನೆ. So that is also another distraction. So ಇದೆಲ್ಲ ಡಿಸ್ಟ್ರಾಕ್ಷನ್ಸನ್ನು ನಾವು ಏನು ಮಾಡಬೇಕು? ನಿಯಂತ್ರಿಸಿ ಏಕಾಗ್ರತೆಯನ್ನು ಪಡೆದುಕೊಳ್ಳಬೇಕು. ಸೊ ಏಕಾಗ್ರತೆ ಹೇಗೆ ಪಡೆದುಕೊಳ್ಳೋದು? ಶ್ರೀಕೃಷ್ಣ Bhagavad Gita ಯಲ್ಲಿ ಹೇಳ್ತಾನೆ, ಮನಸ್ಸು ಚಂಚಲವಾದದ್ದು ಅಂತ. ಇದು ವಿಷಯದ ಬಗ್ಗೆ ಆಲ್ರೆಡಿ ನಾವು ಚರ್ಚೆ ಮಾಡಿದ್ದೀವಿ. ಮನಸ್ಸು ಚಂಚಲ, ಅದು ಬೇರೆ ಬೇರೆ ವಿಷಯದಲ್ಲಿ ಆಸಕ್ತಿಯನ್ನು ಹೊಂದಿರುತ್ತೆ, ಬೇರೆ ಬೇರೆ ಕಡೆ ಹೋಗ್ತಾ ಇರುತ್ತೆ, ರೈಟ್? ಆ ಮನಸ್ಸನ್ನು ಒಂದು ಕಡೆ ಕೂಡಿಸಬೇಕು.
ಮನಸ್ಸನ್ನು ಒಂದು ಹಕ್ಕಿಗೆ ಹೋಲಿಸಿದ್ದಾರೆ. ಹಕ್ಕಿಗೆ ಎರಡು ರೆಕ್ಕೆಗಳಿರ್ತವೆ. ಸೊ ಒಂದು ರೆಕ್ಕೆ ಭೂತಕಾಲ, ಇನ್ನೊಂದು ಭವಿಷ್ಯಕಾಲ. ಅದು ವರ್ತಮಾನ ಕಾಲದಲ್ಲಿ ಇರೋದಿಲ್ಲ. ಯಾವಾಗಲೂ ಭೂತ ಮತ್ತು ಭವಿಷ್ಯದ ರೆಕ್ಕೆಗಳಿಂದ ಅದು ಹಾರ್ತಾ ಇದೆ. ಯಾವಾಗ ನಾವು ರೆಕ್ಕೆಯನ್ನು ಕಟ್ಟಾಕ್ತೀವಿ ಆಗ ಅದು ಕೂತ್ಕೊಂಡ್ಬಿಡುತ್ತೆ, ಹಕ್ಕಿ ಹಾರಕ್ಕಾಗಲ್ಲ. ಅದೇ ರೀತಿ ನಾವು ಮನಸ್ಸನ್ನು ಕಟ್ಟಾಕಬೇಕು. ಮನಸ್ಸು ಯಾವಾಗಲೂ ಮುಂದೆ ಓಡ್ತಾ ಇರುತ್ತೆ ಅಥವಾ ಹಿಂದಿನ ಬಗ್ಗೆ ಆಲೋಚನೆ ಮಾಡ್ತಾ ಇರುತ್ತೆ. ಸೊ ಅದನ್ನು ವರ್ತಮಾನ ಕಾಲದಲ್ಲಿ ಇಟ್ಕೊಂಡು ಮಾಡುವಂತಹ ಕಾರ್ಯದಲ್ಲಿ ನಾವು ನಮ್ಮ ಮನಸ್ಸನ್ನು ತೊಡಗಿಸಬೇಕು. ಅದು ಏಕಾಗ್ರತೆ. ಸೊ ಆ ಚಂಚಲ ಮನಸ್ಸನ್ನು ಒಂದು ಕಡೆ ನಿಲ್ಲಿಸಬೇಕು. For that we should stop worrying about the future and lamenting about the past. ನಾವು ಹಿಂದೆ ನಡೆದಂತಹ ಕಾರ್ಯಗಳ ಬಗ್ಗೆ ಶೋಕ ಪಡುವುದನ್ನು ನಿಲ್ಲಿಸಬೇಕು ಮತ್ತು ಮುಂದೆ ಬರುವಂತಹ ಭವಿಷ್ಯದ ಬಗ್ಗೆ ಭಯವನ್ನು ಬಿಡಬೇಕು. ಆಗ ವರ್ತಮಾನದಲ್ಲಿ ನಾವು ಇರೋಕ್ಕೆ ಸಾಧ್ಯ. ಮಕ್ಕಳು, ಸ್ಟೂಡೆಂಟ್ಸ್ ಏನು ಮಾಡ್ತಾರೆ, ಭವಿಷ್ಯದ ಬಗ್ಗೆ ಚಿಂತನೆ ಮಾಡ್ತಾ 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 ವರ್ತಮಾನ ಕಾಲದಲ್ಲಿ ಓದುವುದನ್ನು ನಿಲ್ಲಿಸಿಬಿಡ್ತಾರೆ. ಪರ್ಫಾರ್ಮೆನ್ಸ್ ಕಮ್ಮಿ ಆಗುತ್ತೆ ಅವರು. ಆ್ಯಕ್ಚುಲಿ ಪರ್ಫಾರ್ಮೆನ್ಸ್ ಇದು ಪ್ರಿಪರೇಷನ್ ಚೆನ್ನಾಗಿದ್ದಾಗ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ. ಪ್ರಿಪರೇಷನ್ ಮಾಡಲಿಲ್ಲ ಅಂದರೆ ಪರ್ಫಾರ್ಮೆನ್ಸ್ ಹೇಗೆ ಚೆನ್ನಾಗಿರುತ್ತೆ? ಫೇಲ್ ಆಗಿಬಿಡ್ತಾರೆ. ಸೊ ಅಥವಾ ಕಡಿಮೆ ಅಂಕಗಳನ್ನು ಪಡ್ಕೊತಾರೆ. So we should focus on the present. ಆ ವರ್ತಮಾನ ಕಾಲದಲ್ಲಿ ನಾವು ಇರೋದಕ್ಕೆ ಕೆಲವೊಂದು ಟಿಪ್ಸ್ ಇದೆ. ಅದೇನೆಂದರೆ, ನಾವು ಡಿಸ್ಟ್ರಾಕ್ಷನ್ಸಿಂದ ದೂರ ಇರಬೇಕು. ಆ ಕಾರ್ಯ ಮಾಡೋಕ್ಕೆ ಮುಂಚೆ ಮನಸ್ಸನ್ನು ಸಿದ್ಧಗೊಳಿಸಿ. ನಾನೀಗ ಓದೋಕ್ಕೆ ಹೋಗ್ತಾ ಇದ್ದೀನಿ, ಬೇರೆ ಏನೂ ಕಾರ್ಯ ಮಾಡೋದಿಲ್ಲ, ನೆಕ್ಸ್ಟ್ 1 ಅವರ್ ನಾನೇನು ಮಾಡೋದಿಲ್ಲ, ಅದು ನಾನು ಓದೋದ್ರಲ್ಲೇ ಮನಸ್ಸನ್ನು ತೊಡಗಿಸ್ತೀನಿ ಅಂತ. That's first. ಒಂದು ಸಂಕಲ್ಪ ಮಾಡ್ಕೋಬೇಕು. ಆ ಸಂಕಲ್ಪ ಮಾಡಿಕೊಂಡ ಮೇಲೆ ಒಂದು ಪವಿತ್ರವಾದ ಅಥವಾ ಕ್ಲೀನಾಗಿರುವಂತಹ ಶಾಂತವಾಗಿರುವಂತಹ ಸ್ಥಳಕ್ಕೆ ಹೋಗಿ ನಾವು ಓದಬೇಕು. ನಮ್ಮ ರೂಮಲ್ಲಿ ಯಾವುದೇ ಡಿಸ್ಟ್ರಾಕ್ಷನ್ಸ್ ಇರಬಾರ್ದು, ನಾಯ್ಸ್ ಬರ್ತಾ ಇರಬಾರ್ದು ಅಂತ ರೂಮಲ್ಲಿ ಕೂತ್ಕೊಂಡ್ರೆ ಏಕಾಗ್ರತೆ ಚೆನ್ನಾಗಿರುತ್ತೆ. ನಂತರ ಆ ಮಾಡುವ ಕಾರ್ಯವನ್ನು ಅಥವಾ ಓದೋದಾಗಿರಲಿ ಅಥವಾ ಭಕ್ತರು ಜಪ ಮಾಡೋದಾಗಿರಲಿ ಏಕಾಗ್ರತೆಯಿಂದ ಮಾಡಬೇಕು. ಆಗ ಆ ಒಂದು ಕಾರ್ಯ ಸಿದ್ಧವಾಗುತ್ತೆ. ಯಾಕೆಂದರೆ ಡಿಸ್ಟ್ರಾಕ್ಷನ್ಸ್ ಕಮ್ಮಿ ಇದೆ. ಸೊ ಆ ಕಾರ್ಯ ನಾವು ಚೆನ್ನಾಗಿ ಮಾಡೋಕ್ಕೆ ಸಾಧ್ಯವಾಗುತ್ತೆ ಮತ್ತು ಅದರಲ್ಲಿ ಯಶಸ್ಸನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ಕೃಷ್ಣ ಹೇಳ್ತಾನೆ, ನಾವು ಓದುವಾಗ ಅಥವಾ ಜಪ ಮಾಡುವಾಗ ಮನಸ್ಸು ಬೇರೆ ಕಡೆ ಹೋಗುತ್ತೆ, ಆದರೆ ಮನಸ್ಸನ್ನು ಎಳ್ಕೊಂಡು ಬರಬೇಕು. Bhagavad Gita ಯ 6ನೇ ಅಧ್ಯಾಯದ 26ನೇ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾನೆ, ಯತೋ ಯತೋ ನಿಶ್ಚಲತಿ ಮನಶ್ಚಂಚಲಮಸ್ಥಿರಂ ತತಸ್ತತೋ ನಿಯಮ್ಯೇತ ದಾತ್ಮನ್ಯಮ ವಶಂ ನೇತ್. ಮನಸ್ಸು ಬೇರೆ ಕಡೆ ಹೋದಾಗ ಅದನ್ನು ಎಳ್ಕೊಂಡು ಬರಬೇಕು. ಈಗ ಮನೆಯಲ್ಲಿ ಚಿಕ್ಕ ಮಕ್ಕಳು ಓಡೋಗ್ತಾರೆ. ತಾಯಿ ಏನು ಮಾಡ್ತಾಳೆ? ಆ ಮಕ್ಕಳನ್ನು ಎಳ್ಕೊಂಬರ್ತಾಳೆ, ಮತ್ತೆ ರೂಮಲ್ಲಿ ಇಳಿಸ್ತಾಳೆ. ಸೊ ಮತ್ತೆ ಹೋಗ್ತಾರೆ, ಮತ್ತೆ ಎಳ್ಕೊಂಬರ್ತಾಳೆ. ಅದೇ ರೀತಿ ಮನಸ್ಸು ಕೂಡ ಹೋಗ್ತಾ ಇರುತ್ತೆ. ಮನಸ್ಸನ್ನು ಎಳ್ಕೊಂಡು ಬರಬೇಕು, ಅದನ್ನು ಆ ಕಾರ್ಯದಲ್ಲಿ ತೊಡಗಿಸಬೇಕು. ಈ ರೀತಿ ಪದೇ ಪದೇ ಮಾಡೋದ್ರಿಂದ ಏನಾಗುತ್ತೆ, ಮನಸ್ಸು ನಿಯಂತ್ರಣದಲ್ಲಿ ಬರುತ್ತೆ. ರೈಟ್? ಯಥೋ ಯಥೋ ನಿಶ್ಚಲತೆ ಮನಶ್ಚಂಚಲಂ ಅಸ್ಥಿರಂ. ಮನಸ್ಸು ಅಸ್ಥಿರವಾಗಿದೆ, ಚಂಚಲವಾಗಿದೆ. ತತಸ್ತತೋ ನಿಯಮ್ಯೇತದ್, ಅದನ್ನು ಎಳ್ಕೊಂಡು ಬರಬೇಕು, ಕಾರ್ಯದಲ್ಲಿ ತೊಡಗಿಸಬೇಕು. ಸೊ ಈ ರೀತಿ ಮಾಡ್ತಾ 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 ಏನಾಗುತ್ತೆ, ಮನಸ್ಸು ನಿಯಂತ್ರಣದಲ್ಲಿ ಬರುತ್ತೆ. ಮತ್ತು ನಾವು ಓದುವಾಗ ಅಥವಾ ಧ್ಯಾನ ಮಾಡುವಾಗ ನಾನು ಯಾವ ಕಾರಣದಿಂದ ಮಾಡ್ತಾ ಇದ್ದೀನಿ, ಇದರಿಂದ ಲಾಭ ಏನು ಅನ್ನೋ ಒಂದು ಅರಿವು ಕೂಡ ಇರಬೇಕು. We should have awareness about what we are doing. Suppose Bhagavad Gita ಓದ್ತಾ ಇದ್ದೀವಿ, ಯಾಕೆ ಓದ್ತಾ ಇದ್ದೀನಿ, ಇದರಿಂದ ನನಗೇನು ಲಾಭ ಆಗುತ್ತೆ, ಅದು ವ್ಯಾಲ್ಯೂವನ್ನು ನಾವು ನೆನಪಿಸ್ಕೊಳ್ಳಬೇಕು, ಅದರ ಅರಿವು ಇರಬೇಕು. ಆಗೇನಾಗುತ್ತೆ, ಅದರಲ್ಲಿ ಮನಸ್ಸು ತೊಡಗುತ್ತೆ. ಇಲ್ಲಾಂದರೆ ವೇಸ್ಟ್ ಆಫ್ ಟೈಮ್ ಅಂತ ಅನಿಸುತ್ತೆ, ಆ ಕಾರ್ಯದಲ್ಲಿ ರುಚಿ ಬರೋದಿಲ್ಲ, ಆಸಕ್ತಿ ಬರೋದಿಲ್ಲ. So we should put our heart into that. Bhagavata ದಲ್ಲಿ ಒಂದು ಉದಾಹರಣೆ ಕೊಡ್ತಾರೆ. ಏಕಾದಶ ಸ್ಕಂದದಲ್ಲಿ ಒಂದು ಕಥೆಯಲ್ಲಿ ಕೃಷ್ಣ ಹೇಳ್ತಾನೆ, ಒಬ್ಬ ಆ್ಯರೋ ಮೇಕರ್ ಇದ್ದ. ಆ್ಯರೋ ಮೇಕರ್ ಅಂದರೆ ಅವನು he was making arrow, ಬಾಣವನ್ನು ತಯಾರುಗೊಳಿಸ್ತಾ ಇದ್ದ. ಆ ಬಾಣವನ್ನು ತಯಾರು ಮಾಡೋದಕ್ಕೆ ಅವನು ತುಂಬ ಏಕಾಗ್ರತೆಯಿಂದ ಆ ಬಾಣವನ್ನು ಏನಂದರೆ ತೊಯ್ತಾ ಇದ್ದ, ಅಂದರೆ ಶಾರ್ಪ್ ಮಾಡ್ತಾ ಇದ್ದ. ಇದು ರಾಜನಿಗೋಸ್ಕರ ಮಾಡ್ತಾ ಇದ್ದೀನಿ, ಇದರಿಂದ ರಾಜ ಯುದ್ಧ ಮಾಡ್ತಾನೆ, ಯುದ್ಧ ಮಾಡಿ ವೈರಿಗಳನ್ನು ಸೋಲಿಸ್ತಾನೆ, ಸೊ ಅದಕ್ಕೋಸ್ಕರ ನಾನು ಚೆನ್ನಾಗಿ ಇದನ್ನು ಮಾಡಬೇಕು ಅಂತ ಏಕಾಗ್ರತೆಯಿಂದ ಅವನು ಬಾಣವನ್ನು ಸಿದ್ಧಗೊಳಿಸ್ತಾ ಇದ್ದ. ಆಗ ಏಕಾಗ್ರತೆಯಿಂದ ಆ ಬಾಣವನ್ನು ಸಿದ್ಧಗೊಳಿಸ್ತಾ ಇದ್ದ. ಸೊ ಆ ಸಮಯದಲ್ಲಿ ಒಂದು ಸವಾರಿ ಹೋಗುತ್ತೆ, ನೂರಾರು ಜನ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾರೆ. ಆಗ ಆ ಒಂದು ಬಾಣ ಮಾಡುವವನಿಗೆ ಒಂದು ಚೂರು ಡಿಸ್ಟ್ರಾಕ್ಷನ್ ಆಗಿಲ್ಲ, ಯಾಕೆಂದರೆ ಅವನು ತುಂಬ ಏಕಾಗ್ರತೆಯಿಂದ ಆ ಕಾರ್ಯದಲ್ಲಿ ತೊಡಗಿದ್ದ. ಎಲ್ಲರೂ ಹೋದರು, ಆದರೆ ಅವರಿಗೆ ಗೊತ್ತೇ ಆಗಲಿಲ್ಲ. ಅದೇ ರೀತಿ ನಾವು ಓದಕ್ಕೆ ಕೂತಾಗ ಅಥವಾ ಧ್ಯಾನ ಮಾಡಿ ಕೂತ್ಕೊಂಡಾಗ ನಮ್ಮ ಸುತ್ತಮುತ್ತಲಿನ ಎಲ್ಲದನ್ನು ನಾವು ಮರೆತು ಬಿಡಬೇಕು. ಯಾರು ಏನು ಮಾಡ್ತಾಯಿದ್ದಾರೆ, ಏನು ಯಾರು TV ನೋಡ್ತಾ ಇದ್ದಾರೆ, ಯಾರು ಮಾತಾಡ್ತಾ ಇದ್ದಾರೆ, ಅದು ಅರಿವನ್ನು ನಾವು ಮರೆತು ನಾವು ಏನು ಕಾರ್ಯ ಮಾಡ್ತಾಯಿದ್ದೀವಿ ಅದರಲ್ಲಿ ಮನಸ್ಸನ್ನು ತೊಡಗಿಸಬೇಕು. ಪತಾಂಜಲಿಯವರು ಹೇಳ್ತಾರೆ, ಪತಾಂಜಲಿ ಮಹರ್ಷಿಗಳು ಯೋಗಸೂತ್ರವನ್ನು ಬರೆದವರು, ಅವರು ಹೇಳ್ತಾರೆ, ಯಾರು 12 ಸೆಕೆಂಡ್ 12 ಸೆಕೆಂಡ್ಸ್ ಒಬ್ಬರು ಒಂದು ಕಾರ್ಯದಲ್ಲಿ ಚಿತ್ತವನ್ನು ತೊಡಗಿಸಿದಾಗ ಅದು ಧಾರಣ. 12 × 12 ಅಂದರೆ ಸುಮಾರು 144 ಸೆಕೆಂಡ್ಸ್, ಅದು ಧ್ಯಾನ. 12 × 12 × 12 ಸುಮಾರು 24 ನಿಮಿಷ, ಅದು ಸಮಾಧಿ ಸ್ಥಿತಿ. ಸೊ ಏಕಾಗ್ರತೆಯನ್ನು ನಾವು ಬೆಳೆಸ್ಕೊಳ್ತಾ ಹೋಗಬೇಕಾಗುತ್ತೆ, ಅದು ತಕ್ಷಣ ಬರೋದಿಲ್ಲ. ಸೊ ನಾವು ಪ್ರಾಕ್ಟೀಸ್ ಮಾಡ್ದಂಗೆ ಮಾಡ್ದಂಗೆ ಏಕಾಗ್ರತೆ ಬೆಳೆದುಕೊಂಡು ಹೋಗುತ್ತೆ. ಆಗ ನಾವು ನಮ್ಮ ಕಾರ್ಯದಲ್ಲಿ ಸಿದ್ಧಿಯನ್ನು ಪಡೆದುಕೊಳ್ಳಬಹುದು. Hare Krishna. Thank you.